ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದು ಮತ್ತು ಹನ್ನೆರಡನೇ ಕಂತಿನ ಹಣ ಖಾತೆಗಳಿಗೆ ಜಮಾ ಆಗಿದೆ. ವಿತ್ ಪ್ರೂಫ್ ಸಮೇತ ತೋರಿಸ್ತೀನಿ. ಅದರ ಜೊತೆಗೆ ಸಾಕಷ್ಟು ಜನ ಕಮೆಂಟ್ ಕೂಡ ಮಾಡಿದೀರಾ, ನಮಗೆ ಖಾತೆಗಳಿಗೆ ಹಣ ಜಮಾ ಆಗಿದೆ ಅಂತ. ಸೊ ಯಾರಿಗೆಲ್ಲ ಹಣ ಬಂದಿಲ್ವೋ ಅವರು ತಪ್ಪದೆ ಈ ವಿಡಿಯೋನ ಕೊನೆವರೆಗೂ ನೋಡಿ. ಯಾಕಂದ್ರೆ ನಿಮ್ಗೆ ಹಣ ಬರ್ದೇ ಇರೋದಕ್ಕೆ ಇದೊಂದು ಕಾರಣ ಇರುತ್ತೆ. ಅದರ ಜೊತೆಗೆ ಸೊ ಸಾಕಷ್ಟು ಜನರಿಗೆ ಎರಡು ಸಾವಿರ ಹಣ ಜಮಾ ಆಗಿದೆ, ಕೆಲವೊಂದಿಷ್ಟು ಜನರಿಗೆ ನಾಲ್ಕು ಸಾವಿರ, ಹಾಗೆ ಮೂರು ಕಂತಿನ ಹಣ ಪೆಂಡಿಂಗ್ ಇರೋರಿಗೆ ಆರು ಸಾವಿರ ಹಣ ಜಮಾ ಆಗಿದೆ. ಸೊ ಇದ್ರ ಬಗ್ಗೆ ಒಂದು ಕ್ಲಾರಿಟಿಯನ್ನ ಕೊಡ್ತೀನಿ, ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬ್ರಾಗಿದ್ರೆ ತಪ್ಪದೆ ಹೋಗಿ Latha Naveen Kannada channel subscribe ಮಾಡ್ಕೊಳ್ಳೋದ್ರ ಜೊತೆಗೆ ಸೊ ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಟ್ಟು ವಿಡಿಯೋನ ಸಾಧ್ಯವಾದಷ್ಟು ಮಟ್ಟಿಗೆ ಶೇರ್ ಮಾಡಿ. ಸ್ನೇಹಿತರೆ, ಮೊದಲನೇದಾಗಿ ಗೃಹಲಕ್ಷ್ಮಿಯನ್ನ ಯೋಜನೆನೇ ಕ್ಯಾನ್ಸಲ್ ಆಗಿದೆ, ಹಣ ಬರಲ್ಲ, ನೀವು ಸುಳ್ಳು ಹೇಳ್ತಾ ಇದ್ದೀರಾ ಅನ್ನೋರು ತಪ್ಪದೆ ನೋಡಿ. ಯಾಕಂದ್ರೆ ತುಂಬಾ ಜನ ಹೇಳ್ತಾ ಇದ್ರೆ ಗೃಹಲಕ್ಷ್ಮಿಯನ್ನ ಯೋಜನೆಯನ್ನೇ ಕ್ಯಾನ್ಸಲ್ ಮಾಡ್ಬಿಟ್ಟಿದ್ದಾರೆ, ಸುಮ್ನೆ ನೀವು ವಿಡಿಯೋಗೋಸ್ಕರ ಇದೊಂದು ಮಾಹಿತಿಯನ್ನ ಕೊಡ್ತಾ ಇದ್ದೀರಾ, ಗೃಹಲಕ್ಷ್ಮಿ ಯೋಜನೆ ಹಣ ಯಾರಿಗೂ ಬರೋದಿಲ್ಲ, ನೀವು ಸುಳ್ಳು ಮಾಹಿತಿಯನ್ನ ಕೊಡ್ತಾ ಇದ್ದೀರಾ, ಯಾರಿಗೂ ಕೂಡ ಹಣ ಬಂದಿಲ್ಲ, ತಪ್ಪಾಗಿ ಹೇಳ್ತಾ ಇದ್ದೀರಾ ಅಂತ ತುಂಬಾ ಜನ ಕಮೆಂಟ್ ಮಾಡ್ತಾ ಇದ್ರಿ. ಸೊ ನೀವು ಹಿಂದಿನ ವಿಡಿಯೋಗಳನ್ನ ಚೆಕ್ ಮಾಡ್ಬೋದು. ಎಷ್ಟೋ ಜನ ನಮ್ಮ ಏನು ನಮ್ಮ ಯೂಟ್ಯೂಬರ್ಸ್ ಇದ್ದಾರೆ, ಅವರೆಲ್ಲರೂ ಕೂಡ ಕಮೆಂಟ್ ಮಾಡಿದ್ದಾರೆ. ಏನಂತ ಅಂದ್ರೆ ನಮಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಕ್ರೆಡಿಟ್ ಆಗಿದೆ, ನಮ್ಮ ಜಿಲ್ಲೆಗೆ ಬಂದಿದೆ ಅಂತ ಹೇಳಿ ಎಷ್ಟೋ ಜನ ಕ್ರೆಡಿಟ್ ಮಾಡಿದ್ದಾರೆ. ಸೊ ಇದನ್ನು ಒಂದು ಖುಷಿ ವಿಚಾರನೆ ಅಂತ ಹೇಳ್ಬೋದು. ಯಾರೆಲ್ಲ ನಮಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬೇಡ ಅನ್ನೋರು ಒಂದು ಕಡೆ ಆದ್ರೆ, ಗೃಹಲಕ್ಷ್ಮಿ ಹಣ ಬೇಕು ಅನ್ನೋರು ಸಾವಿರಾರು ಜನ ಇದ್ದಾರೆ ಅಂತಾನೆ ಹೇಳ್ಬೋದು. ಅದರಲ್ಲೂ ಲಕ್ಷಾಂತರ ಜನ ಗೃಹಲಕ್ಷ್ಮಿ ಯೋಜನೆ ಹಣ ಬೇಕೇ ಬೇಕೇ ಅಂತ ಹೇಳ್ದವರು ತುಂಬಾ ಜನ. ಯಾಕಂದ್ರೆ ಅವರಿಗೆ ಸಾಕಷ್ಟು ಪ್ರಾಬ್ಲಮ್ಗಳಿರ್ಬೋದು, ಈ ಹಣದಿಂದ ಸಾಕಷ್ಟು ಪ್ರಾಬ್ಲಮ್ಗಳಿಗೆ ಒಂದು ಚಿಕ್ಕ ಮಟ್ಟಿಗೆ ಸೊಲ್ಯೂಷನ್ ಕೂಡ ಸಿಗತ್ತೆ ಅಂತ ನನ್ನ ಅಭಿಪ್ರಾಯ. ಇಲ್ಲಿ ಗೃಹಲಕ್ಷ್ಮಿ ಹಣ ಬೇಡ ಅಂದವರು ಇದ್ದಾರೆ, ಸೊ ಬೇಕು ಅಂದವರು ಇದ್ದಾರೆ. ಎಷ್ಟೋ ಜನ ಬಿಜೆಪಿಗೆ ವೋಟ್ ಹಾಕಿ ಉಚಿತ ಗೃಹಲಕ್ಷ್ಮಿ ಯೋಜನೆಯ ಎರಡು ಸಾವಿರ ಹಣವನ್ನ ಪಡಿತಾ ಇದ್ದವರು ಎಷ್ಟೋ ಜನ ಇದ್ದಾರೆ. ಅದರಲ್ಲೂ ಕೂಡ ಕಾಂಗ್ರೆಸ್ ಸಚಿವರು ಕೂಡ ಹೇಳಿದ್ರು, ಉಂಡ ಮನೆಗೆ ದ್ರೋಹವನ್ನ ಬಗಿತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಇಲ್ಲಿ ಬಿಜೆಪಿ ಅವರೇ ಕಮೆಂಟ್ ಗಳನ್ನ ಕೂಡ ಮಾಡಿದ್ರು. ಖಂಡಿತ ಅವ್ರು ಹೇಳಿರುವಂತದ್ದು ನಿಜ. ಯಾಕಂದ್ರೆ ಇಲ್ಲಿ ಕಾಂಗ್ರೆಸ್ ಇಂದ ಸಿಗುವಂತಹ ಬೆನಿಫಿಟ್ ಗಳನ್ನ ಪಡ್ಕೊಂಡು ಸೊ ಬಿಜೆಪಿಗೆ ಓಟನ್ನ ಯಾರ್ಯಾರು ಹಾಕಿದ್ದಾರೆ ಅವರಿಗೆ ಈ ಮಾತುಗಳನ್ನ ಬಿಜೆಪಿ ಸರ್ಕಾರವು ಕೂಡ ಹೇಳ್ತು, ಹಾಗೆ ಕಾಂಗ್ರೆಸ್ನಲ್ಲಿರುವಂತಹ ಸಚಿವರು ಕೂಡ ಹೇಳಿದ್ದಾರೆ. ಯಾಕಂದ್ರೆ ಅಂತ ಜನ ಕೂಡ ಇಲ್ಲಿ ಓಟನ್ನ ಮಾಡಿದವರಿಗೆ ಮಾತ್ರ ಹೇಳಿದ್ದಾರೆ. ಆದ್ರೆ ಸರ್ಕಾರದಿಂದ ಸಿಗುವಂತಹ ಪ್ರತಿಯೊಂದು ಸವಲತ್ತುಗಳನ್ನ ಪಡೆಯುವ ಹಕ್ಕು ಎಲ್ಲರಿಗೂ ಕೂಡ ಇದೆ. ಆದ್ರೆ ಟೀಕೆ ಟಿಪ್ಪಣಿಗಳನ್ನ ಮಾಡ್ಲಿಕ್ಕೆ ಒಂದು ಲಿಮಿಟ್ ಅಂತ ಇರತ್ತೆ. ಗೃಹಲಕ್ಷ್ಮಿ ಯೋಜನೆನೇ ಕ್ಯಾನ್ಸಲ್ ಆಯ್ತು, ಇನ್ ಮುಂದೆ ಹಣನೇ ಬರೋದಿಲ್ಲ, ನೀವು ಸುಳ್ಳು ಹೇಳ್ತಾ ಇದ್ದೀರಾ, ಯಾರಿಗೂ ಹಣ ಬಂದಿಲ್ಲ ಅನ್ನೋರು ತಪ್ಪದೆ ಹೋಗಿ ಹಿಂದಿನ ವಿಡಿಯೋಗಳನ್ನ ಚೆಕ್ ಮಾಡಿ. ಎಷ್ಟೋ ಜನ ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿದೆ ಅಂತ ಕಮೆಂಟ್ ಮಾಡಿದ್ದಾರೆ. ಹಾಗೆ ನಾಲ್ಕು ಸಾವಿರ ಕೂಡ ಕ್ರೆಡಿಟ್ ಆಗಿದೆ ಕೆಲವರಿಗೆ, ಒಂದ್ ಹನ್ನೊಂದು ಮತ್ತು ಹನ್ನೆರಡನೇ ಕಂತಿನ ಹಣ, ಕೆಲವರಿಗೆ ಆರ್ ಸಾವಿರ ಕ್ರೆಡಿಟ್ ಆಗಿದೆ ಮೂರ್ ಕಂತಿನ ಪೆಂಡಿಂಗ್ ಇರೋರಿಗೆ, ಕೆಲವರಿಗೆ ಹನ್ನೊಂದು ಕಂತು ಮಾತ್ರ ಬಂದಿದೆ.
ಹಾಗಾದ್ರೆ ಬರ್ದೇ ಇದ್ದವ್ರಿಗೆ ಯಾಕೆ ಬಂದಿಲ್ಲ ಅಂತ ನೀವು ಯೋಚನೆ ಮಾಡ್ಬೋದು. ಬರ್ದೇ ಇದ್ದವರಿಗೆ ಒಂದೊಂದಿಷ್ಟು ಕಾರಣಗಳಿರುತ್ತೆ. ಯಾಕಂದ್ರೆ ನೀವು I T return file ಮಾಡ್ತಾ ಇರೋದು ಸರ್ಕಾರಕ್ಕೆ ಗೊತ್ತಿರ್ಬೋದು, ಅದಕ್ಕೆ ನಿಮ್ಮ ಗೃಹಲಕ್ಷ್ಮಿ ಯೋಜನೆ ಹಣ ಕ್ಯಾನ್ಸಲ್ ಮಾಡಿರ್ಬೋದು. ಇನ್ನು ಎರಡನೇದ್ ಬಂದ್ಬಿಟ್ಟು ಸೊ ನಿಮ್ಗೆ ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಹಾಕ್ಲಿಕ್ಕೆ ಸ್ವಲ್ಪ ಒಂದು ಎರಡು ಮೂರು ದಿನಗಳ ಲೇಟ್ ಆಗಿ ಬರ್ಬೋದು, ಆದ್ರೆ ಗೃಹಲಕ್ಷ್ಮಿ ಯೋಜನೆ ಹಣ ಬರುತ್ತೆ. ಅಥವಾ ನೀವು ನಕಲಿ ರೇಷನ್ ಕಾರ್ಡ್ಗಳನ್ನ ಮಾಡಿಸ್ಕೊಂಡು ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿಯನ್ನ ಹಾಕಿರುವಂತದ್ದು ಸರ್ಕಾರಕ್ಕೆ ಗೊತ್ತಿರ್ಬೋದು, ಆ ಒಂದು ಕಾರಣಕ್ಕೂ ಕೂಡ ನಿಮ್ಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬರೋದಿಲ್ಲ. ಸೊ ಇವೆಲ್ಲ ಕಾರಣಗಳ ಜೊತೆಗೆ ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಯಾರು ನಿಮ್ಗೆ ಬಿ ಪಿ ಎಲ್ ಕಾರ್ಡ್ ನ ಪಡಿಲಿಕ್ಕೆ ಅರ್ಹರಿದ್ದೀರೋ ಅಥವಾ ಸೊ ನೀವು ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯನ್ನ ಪಡ್ಕೊಳ್ಲಿಕ್ಕೆ ಅರ್ಹರಿದ್ದೀರೋ ಅಂತವರಿಗೆ ಮಾತ್ರ ಗೃಹಲಕ್ಷ್ಮಿ ಯೋಜನೆ ಹಣ ಸಿಗತ್ತೆ. ಇದೊಂದು ಸರ್ಕಾರ ಮಾಡಿರುವಂತಹ ಒಳ್ಳೆಯ ನಿರ್ಧಾರ. ಎಷ್ಟೋ ಜನರದು ಕಾರ್ಡ್ ಕೂಡ ಕ್ಯಾನ್ಸಲ್ ಆಗಿದೆ, ಅದ್ರ ಜೊತೆಗೆ B P L ration card ಏನಿರುತ್ತೆ ಅದು ಕೂಡ ಹೋಗಿದೆ, ಅನ್ನಭಾಗ್ಯ ಯೋಜನೆ ಹಣವು ಕೂಡ ಬರೋದಿಲ್ಲ. ಹಾಗೆ ನೀವು ನೋಡ್ಬೋದು, ಅನ್ನಭಾಗ್ಯ ಯೋಜನೆ ಹಣವೂ ಕೂಡ ಜಮಾ ಆಗಿದೆ, ಹಾಗೆ ಗೃಹಲಕ್ಷ್ಮಿ ಯೋಜನೆ ಹಣವೂ ಕೂಡ ಜಮಾ ಆಗಿದೆ. ತುಂಬಾ ಜನಕ್ಕೆ ಹನ್ನೊಂದನೇ ಕಂತು ಮಾತ್ರ ಬಂದವರು ಯೋಚನೆ ಮಾಡಬೇಡಿ, ಇನ್ನೊಂದ್ ಎರಡು ಮೂರು ದಿನದಲ್ಲಿ ಹನ್ನೆರಡನೇ ಕಂತು ಕೂಡ ಬರುತ್ತೆ. ಇನ್ನೇನು ಮುಂದಿನ ವಾರದಲ್ಲೇ ಹಬ್ಬ ಇರೋದ್ರಿಂದ ಅದೇ ಟೈಮಲ್ಲಿ ಪ್ರತಿಯೊಬ್ಬ ಮಹಿಳೆಯರಿಗೂ ಕೂಡ ಗೃಹಲಕ್ಷ್ಮಿ ಯೋಜನೆ ಹಣ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಕ್ರೆಡಿಟ್ ಆಗತ್ತೆ ಅಂತ ಹೇಳಿ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿದ್ದಾರೆ. ಸೊ ಇದೊಂದು ಕ್ಲಾರಿಟಿ ಅಂತಾನೆ ಹೇಳ್ಬೋದು. ನಿಮ್ಗೆ ನಿಮ್ಮ ಜಿಲ್ಲೆಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿದ್ರೆ ತಪ್ಪದೆ ಕಮೆಂಟ್ ಮಾಡಿ. ಸೊ ತುಂಬಾ ಜನ ಕೇಳ್ತಾ ಇದ್ರಿ, ವಿತ್ ಪ್ರೂಫ್ ಸಮೇತ ತೋರಿಸಿ, ಪ್ರೂಫ್ ತೋರಿಸಿ, ಅವಾಗ ನಾವು ನಂಬ್ತೀವಿ, ಅಲ್ಲಿ ತನಕ ನಾವು ನಂಬಲ್ಲ ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿದೆ ಅಂತ ಹೇಳಿ. ಸೊ ನಾನು ಇಲ್ಲಿ ನಿಮ್ಗೆ ವಿತ್ ಪ್ರೂಫ್ ಸಮೇತನೇ ತೋರಿಸ್ತೀನಿ, ನೀವು ನೋಡ್ಬೋದು. ನೋಡಿ, ಗೃಹಲಕ್ಷ್ಮಿ ಯೋಜನೆ ಹಣ ಕ್ರೆಡಿಟ್ ಆಗಿರುವಂತದ್ದು ಎರಡು ಸಾವಿರ ರೂಪಾಯಿ. ಸೊ ಇದು ಕ್ರೆಡಿಟ್ ಆಗಿರುವಂತದ್ದು ಡೇಟ್ ನಿಮ್ಗೆ ನಾನು ಕನ್ಫರ್ಮ್ ಮಾಡ್ತೀನಿ. ಸೊ ಈ ಅಮೌಂಟ್ ಕ್ರೆಡಿಟ್ ಆಗಿರುವಂತದ್ದು ಎಂಟನೇ ತಾರೀಕು, ಸಾರಿ ಒಂಬತ್ತನೇ ತಾರೀಕು ಎಂಟನೇ ತಿಂಗಳಲ್ಲಿ ಹಣ ಕ್ರೆಡಿಟ್ ಆಗಿದೆ ಸ್ನೇಹಿತರೆ. ನೀವು ನೋಡ್ಬೋದು, ಗೃಹಲಕ್ಷ್ಮಿ ಯೋಜನೆಯ ಹಣ ಕ್ರೆಡಿಟ್ ಆಗಿರುವಂತಹ ದಿನಾಂಕವನ್ನ ಕೆನರಾ ಬ್ಯಾಂಕಿಗೆ ಆಗಿರುವಂತದ್ದು. ಸೊ ನೋಡ್ಬೋದು ನೀವು, ಗೃಹಲಕ್ಷ್ಮಿ ಯೋಜನೆಯ ಹಣ ಜಮಾ ಆಗಿರುವಂತಹ ಒಂದು ಮೆಸೇಜು. ತುಂಬಾ ಜನ ಕೇಳ್ತಾ ಇದ್ರಿ ಪ್ರೂಫ್ ತೋರಿಸಿ ಪ್ರೂಫ್ ತೋರಿಸಿ ಅಂತ, ಅದಕ್ಕೋಸ್ಕರ ನಾನು ತೋರಿಸ್ತಾ ಇದ್ದೀನಿ. ನನ್ನ ರೀತಿಯಲ್ಲಿ ಎಷ್ಟೋ ಜನಕ್ಕೆ ಗೃಹಲಕ್ಷ್ಮಿ ಯೋಜನೆಯ ಹಣ ಜಮಾ ಆಗಿದೆ. ದಯವಿಟ್ಟು ನಿಮ್ಮ ನಿಮ್ಮ ಖಾತೆಗಳನ್ನ ಚೆಕ್ ಮಾಡ್ಕೊಳ್ಳಿ. ಕೆಲವರಿಗೆ ಎಸ್ ಎಂ ಎಸ್ ಬಂದಿರುತ್ತೆ, ಕೆಲವರಿಗೆ ಫೋನ್ ಪೇ ಗೂಗಲ್ ಪೇ ಅಲ್ಲಿ ಅಮೌಂಟ್ ಬಂದಿರುತ್ತೆ. ಇಲ್ಲಿ ನನಗೆ ಎಸ್ ಎಂ ಎಸ್ ಬಂದಿರುವಂತದ್ದು ನಾನು ತೋರಿಸ್ತಾ ಇರುವಂತದ್ದು. ಸೊ ಕೆಲವರಿಗೆ ಈ ತರವಾಗಿ ಬಂದಿರುತ್ತೆ, ಬಟ್ ಟೋಟಲಿ ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿದೆ. ದಯವಿಟ್ಟು ಹೋಗಿ ಚೆಕ್ ಮಾಡ್ಕೊಳ್ಳಿ. ಹಣ ಬಂದವರು ದಯವಿಟ್ಟು ಕಮೆಂಟ್ ಮಾಡಿ, ಹಣ ಬರ್ದೇ ಇದ್ದವರು ಯೋಚನೆ ಮಾಡಬೇಡಿ, ಬರುತ್ತೆ. ಸುಳ್ಳು ಸುಳ್ಳು ಮಾಹಿತಿಗಳನ್ನ ಯಾವ ಯೂಟ್ಯೂಬರ್ಸ್ ಕೂಡ ಕೊಡೋದಿಲ್ಲ ಸ್ನೇಹಿತರೆ, ಇದೊಂದು ನೆನಪಿನಲ್ಲಿ ಇಟ್ಕೊಳ್ಳಿ. ಇಲ್ಲಿ ನಾನು ಯಾರು ಗೃಹಲಕ್ಷ್ಮಿ ಯೋಜನೆನೇ ಕ್ಯಾನ್ಸಲ್ ಆಗೋಯ್ತು, ಗೃಹಲಕ್ಷ್ಮಿ ಯೋಜನೆನೇ ಬೇಡ ಅನ್ನೋರಿಗೆ ಮಾತ್ರ ಈ ವಿಷಯವನ್ನ ಹೇಳ್ತಾ ಇದ್ದೀನಿ. ಸೊ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ನಾನು ಭಾವಿಸಿದ್ದೀನಿ. ಹಾಗೆ ನನ್ನ ಇನ್ಸ್ಟಾಗ್ರಾಮ್ ಅಲ್ಲೂ ಕೂಡ ಫಾಲೋ ಮಾಡ್ಬೋದು, ದಯವಿಟ್ಟು ಲಿಂಕ್ ಅನ್ನ ಕೊಟ್ಟಿರ್ತೀನಿ, ಕ್ಲಿಕ್ ಮಾಡಿ ಫಾಲೋ ಮಾಡಿ. ಹಾಗೆ ನಾನು ನಿಮ್ಗೆ ಒಂದ್ ಗ್ರಾಮ್ ಗೋಲ್ಡ್ ಜ್ಯುವೆಲರಿಗಳನ್ನ ಈಗ ತೋರಿಸ್ತಾ ಹೋಗ್ತೀನಿ ಸ್ನೇಹಿತರೆ. ಇದು ಯಾವುದೇ ರೀತಿ ಕಲರ್ ಹೋಗೋದಿಲ್ಲ, ಹಾಗೆ ನಿಮ್ಮ ಸ್ಕಿನ್ ಕೂಡ ಅಲರ್ಜಿ ಆಗೋದಿಲ್ಲ. ಹಾಗೆ ನಿಮ್ಗೆ ನೀವು ನೋಡ್ತಾ ಇರ್ಬೋದು ವಾರಂಟಿ ಕೂಡ ಇರುತ್ತೆ ಒಂದ್ ಗ್ರಾಮ್ ಗೋಲ್ಡ್ ಜ್ಯುವೆಲರಿಗಳು. ಸೊ ತುಂಬಾನೇ ಚೆನ್ನಾಗಿದೆ. ನಿಮ್ಗೆ ಹಂಡ್ರೆಡ್ ರುಪೀಸ್ ಇಂದ ಕೂಡ ಇದರಲ್ಲಿ ನಿಮ್ಗೆ ಅವೈಲೇಬಲ್ ಇದೆ. ಸೊ ನಿಮ್ಗೆ ಇಷ್ಟವಾದ ಜ್ಯುವೆಲರಿಗಳನ್ನ ಕೆಳಗಡೆ ಕಾಣ್ತಾ ಇರುವಂತಹ ಡಿಸ್ಪ್ಲೇ ಮೇಲೆ ಇರುವಂತಹ ನಂಬರ್ಗೆ ವಾಟ್ಸ್ಆಪ್ ಮಾಡಿ. ಸೊ ನಿಮ್ಗೆ ಇಷ್ಟವಾದ ಜ್ಯುವೆಲರಿಗಳನ್ನ ಪರ್ಚೇಸ್ ಮಾಡಿ. ತುಂಬಾ ಜನ ಏನ್ ಮಾಡ್ತಾ ಇದ್ದೀರಾ, ಈ ಜ್ಯುವೆಲರಿ ಶಾಪಿಗೆ ಹೋಗ್ಬಿಟ್ಟು ನೀವು ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿಲ್ಲ ಅಂತ ಕೇಳ್ತಾ ಇದ್ದೀರಾ. ದಯವಿಟ್ಟು ಆ ಕೆಲಸವನ್ನ ಮಾಡಕ್ ಹೋಗ್ಬೇಡಿ. ಇಲ್ಲಿ ನಿಮ್ಗೆ ಜ್ಯುವೆಲರಿ ಬೇಕಾದ್ರೆ ಮಾತ್ರ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತೀನಿ. ಸೊ ನಿಮ್ಗೆ ತುಂಬಾ ಕಡಿಮೆಯಲ್ಲಿ ರೀಸನಬಲ್ ಆಗಿ ಈ ಜ್ಯುವೆಲರಿಗಳು ಸಿಗ್ತಾ ಇದೆ. ಆದಷ್ಟು ಈ ಜ್ಯುವೆಲರಿಗಳನ್ನ ಪರ್ಚೇಸ್ ಮಾಡಿ ಅಂತ ಹೇಳ್ತೀನಿ ಸ್ನೇಹಿತರೆ. ಯಾಕಂದ್ರೆ ಕಡಿಮೆಯಲ್ಲಿ ಸಿಗ್ತಾ ಇದೆ ಒಂದೇ ಕಾರಣಕ್ಕೆ ನಾನು ನಿಮ್ಗೆ ಈ ವಿಡಿಯೋಗಳನ್ನ ತಿಳಿಸ್ಕೊಡ್ತಾ ಇದ್ದೀನಿ. ತುಂಬಾ ಜನಕ್ಕೆ ಆರ್ಟಿಫಿಷಿಯಲ್ ಜ್ಯುವೆಲರಿಗಳನ್ನ ಇಷ್ಟಪಡ್ತಾರೆ, ಹಾಗೇನೆ ಹಾಕೊಳ್ಳೋ ಆಸೆ ಕೂಡ ಇರುತ್ತೆ. ನೀವು ಹೊರಗಡೆಯಲ್ಲಿ ಕೂಡ ಚೆಕ್ ಮಾಡಿದಾಗ ಇಲ್ಲಿ ಕಡಿಮೆ ಅನಿಸ್ತು, ಅದಕ್ಕೋಸ್ಕರ ನಾನು ವಿಡಿಯೋನ ಕೂಡ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ನಿಮ್ಗೆ ಇಷ್ಟವಾದ ಜ್ಯುವೆಲರಿಗಳನ್ನ ಪರ್ಚೇಸ್ ಮಾಡಿ, ಹಾಗೇನೆ ಪರ್ಚೇಸ್ ಕೂಡ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸೋಣ. ಸೊ ವಿಡಿಯೋ ಇಷ್ಟ ಆದ್ರೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದಿದ್ದವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ದಯವಿಟ್ಟು ಜ್ಯುವೆಲರಿಗಳನ್ನ ನೋಡ್ಕೊಂಡು ಬನ್ನಿ ಸ್ನೇಹಿತರೆ. ನಮಸ್ಕಾರ.